ಹಾಯ್ ಎಲ್ರೂ, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಆಫೀಸಿಂದ ಬರಬೇಕಾದ್ರೆ ಸ್ವಲ್ಪ ನಂದು ಹೇರ್ ಸ್ವಲ್ಪ ಕಟ್ ಮಾಡಿಸಿ ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ. ಇನ್ನೇನು ಆ್ಯನಿವರ್ಸರಿ ಬರ್ತಾ ಇದೆ, ಸ್ವಲ್ಪ ಸೆಲ್ಫ್ ಗ್ರೂಮಿಂಗ್ ಬೇಕೇ ಬೇಕಲ್ವಾ? ಸೊ ಸೆಲ್ಫ್ ಗ್ರೂಮಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ನೀವೆಲ್ಲ ಹೇಗಿದ್ದೀರಾ? ನಿಮ್ಮ ದಿನ ಎಲ್ಲ ಹೇಗೆ ನಡೀತಾ ಇದೆ? ನಮ್ಮ ಚೀಕು ಅಂತೂ ಮಲಗಿದ್ದಾನೆ, ಸೊ ಅವನನ್ನು ಇವಾಗ ಎಬ್ಸಲ್ಲ. ಇನ್ನೇನು ಡಿನ್ನರ್ದು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು. ಇವತ್ತು ಸ್ವಲ್ಪ ಲೈಟಾಗಿ ಏನಾದರೂ veg noodles with some baby corn ಮಾಡೋಣ ಅಂತ ಬೇಗ ಬೇಗ ನನ್ನ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಡಿನ್ನರ್ ಮಾಡಿಬಿಟ್ಟು ಮತ್ತೆ ನಾನು ನಿಮ್ಮನ್ನು ಸಿಗ್ತೀನಿ.
ಇವಾಗ ಸಿಂಪಲ್ ಆಗಿ ಒಂದು ಹಕ್ಕ ನೂಡಲ್ಸ್ ಮತ್ತೆ ಒಂದು ಸ್ವಲ್ಪ ಬೇಬಿಕಾರ್ನ್ ಗ್ರೇವಿ ಮಂಚೂರಿಯನ್ ತರ ಮಾಡಿದ್ದೀನಿ. ನಾನು ಇವಾಗ ಬೇಗ ಲಂಚ್ ಮಾಡಿಬಿಟ್ಟು ನಿಮ್ಮನ್ನು ಸಿಗ್ತೀನಿ.
ಹಾಯ್ ಎಲ್ರೂ, ಗುಡ್ ಮಾರ್ನಿಂಗ್. ನೀವೆಲ್ಲ ಹೇಗಿದ್ದೀರಾ? ನಾನಿವಾಗ ಜಸ್ಟ್ ಒಂದು ಸ್ವಲ್ಪ ಲೈಟಾಗಿ ವಾಕಿಂಗ್ ಕಮ್ ಜಾಗಿಂಗ್ ಹೋಗ್ಬಿಟ್ಟು ಬಂದೆ. ಸ್ವಲ್ಪ ಬೆಳಗಿನ ಜಾವದ ಎಕ್ಸಸೈಸು. ಇವತ್ತು ಮನೆಯಿಂದನೇ ಕೆಲಸ ಮಾಡ್ತಿದ್ದೀನಿ, ಸೊ ಅದಕ್ಕೆ ಸ್ವಲ್ಪ ಬೇಗ ಎದ್ಬಿಟ್ಟು ವಾಕಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದ್ವಿ. ಬೆಂಗಳೂರು ವೆದರ್ ಸ್ವಲ್ಪ ಪ್ಲೆಸೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ನಮ್ಮ ಬಾಲ್ಕನಿಯಲ್ಲಿ ಇವರಿಬ್ಬರು ಗೆಸ್ಟ್ ಇದ್ದೇ ಇರ್ತಾರೆ. ನೋಡಿ, ಇನ್ನೊಂದು ಕೆಳಗಡೆ ಎರಡು ಮೂರು ಬರ್ತಾ ಇದೆ ಕೆಳಗಡೆಯಿಂದ. ಇವರು ಅವ್ರದ್ದೇ ಮನೆ, ಸ್ವಂತ ಮನೆ ಅಂತಲೇ ತಿಳ್ಕೊಂಡಿದ್ದಾರೆ. ಹ್ಞೂ ಯಾವ ಮನುಷ್ಯರು ಬಂದ್ರೂ ಹೆದರಿಕೆ ಇಲ್ಲ ಇವ್ರಿಗೆ. ನೋಡಿ ಎಷ್ಟು ಪ್ಲೆಸೆಂಟಾಗಿದೆ. ಮೋಡ ಅಂತ ಹೇಳಲ್ಲ, ನೈಸ್ ಪ್ಲೆಸೆಂಟ್ ವೆದರ್ ಅಂತಲೇ. ನಿಮ್ಮ ಕಡೆ ಹೇಗಿದೆ? ಸೊ ಇವಾಗ ಒಂದು ಲೈಟಾಗಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಲೈಟಾಗಿ ಓಟ್ಸ್, ಕಾರ್ನ್ಫ್ಲೇಕ್ಸ್, ಫ್ರೂಟ್ಸ್ ಏನಾದರೂ ತಿಂದ್ಬಿಟ್ಟು ಮತ್ತು ಮಧ್ಯಾಹ್ನ ಅಡುಗೆಗೆ ಏನು ಮಾಡೋದು ಅಂತ ಅದೇ ದೊಡ್ಡ ಚಿಂತೆ ಎಲ್ರಿಗೂ. ಸೊ ಅದ್ರ ಬಗ್ಗೆ ನಾನು ಥಿಂಕ್ ಮಾಡ್ತಾಯಿದ್ದೀನಿ, ಏನು ಮಾಡೋಣ ಇವತ್ತು ಬೇರೆ ಶುಕ್ರವಾರ ಬೇರೆ, ಏನಾದರೂ ಸ್ವಲ್ಪ ಲೈಟ್ ಮಾಡೋಣ. ಇನ್ನು ವೀಕೆಂಡ್ ಬಂತು ಅಂದರೆ ಹೊರಗಡೆನೇ ಆಗುತ್ತೆ ತಿನ್ನೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ. ಬಿಸಿಲು ಬಂದಾಗ ಈ ಚಳಿಗಾಲದಲ್ಲಿ ಅಂದರೆ ಆ ಫೀಲಿಂಗೇ ಬೇರೆ ಥರಪ್ಪ. ಬಿಸಿಲು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೋಡಿ, ಈ ಬೆಳಗ್ಗೆ ಬೆಳಗ್ಗೆ ಅದು ಲೈಟಾಗಿರೋ ಬಿಸಿಲು ಬಂದು ಹೋಗ್ತಾ ಇರುತ್ತಲ್ವ, ಆ ಶ್ಯಾಡೋ, ಆ ಬಿಸಿಲು ಅಂದರೆ ಅಬ್ಬಾ ನೈಸ್ ಫೀಲಿಂಗ್ ಆಗುತ್ತೆ. ನಿಮಗೆಲ್ಲ ಹೇಗಿದೆ? ನೀವೆಲ್ಲ ಕೆಲ್ಸಕ್ಕೆ ಹೋಗಿದ್ದೀರಾ? ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ದೀರಾ? ಹೇಗೆ ನಡೀತಾ ಇದೆ ನಿಮ್ಮ ದಿನ ಅಂತ ತಿಳಿಸಿ. ಬನ್ನಿ ಒಳಗಡೆ ಹೋಗೋಣ. ಇವಾಗ ನನ್ನ ಜೊತೆ ನೋಡೋಣ ಹೇಗಿದೆ ಇವತ್ತಿನ ದಿನ ನಂದು ಅಂತ. ಹೇಗೆಲ್ಲ ಏನೆಲ್ಲ ದಿನಚರಿ ಇದೆ, ಹೇಗೆ ನಡೀತಾ ಇದೆ, ಕಮಾನ್ ಎಂಜಾಯ್ ಮಾಡೋಣ.
ಇವತ್ತಿನ ಊಟಕ್ಕೆ ಸಿಂಪಲ್ ಆಗಿರೋ ಒಂದು ಅನ್ನ, ಸಾಂಬಾರು, ಸ್ವಲ್ಪ ಚಟ್ನಿ ಪುಡಿ ಮತ್ತೆ ಉದ್ದಿನ ಹಪ್ಪಳ. ನಾನಿವಾಗ ಲಂಚ್ ಎಂಜಾಯ್ ಮಾಡಿಬಿಟ್ಟು ನಿಮ್ಮನ್ನ ಸಂಜೆ ನಾನು ಸಿಗ್ತೀನಿ.
ಸೊ ನಾನಿವಾಗ ಬ್ಯಾಕ್. ಇವಾಗ ಡಿನ್ನರ್ ಟೈಮ್ ಆಗಿದೆ. ಸೊ ಇವಾಗ ಇವ್ರ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದರು, ಒಂದು ಕ್ವಿಕ್ ಪಾರ್ಟಿಗೆ ಬರ್ತೀವಿ, ಇಲ್ಲೇ ಹತ್ತಿರದಲ್ಲಿದ್ದಾರೆ, ಬಂದುಬಿಟ್ಟು ಎಲ್ಲರೂ ಸೇರಿಬಿಟ್ಟು ಅವ್ರ ಫ್ಯಾಮಿಲೀಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಪಾರ್ಟಿ ಮಾಡಬೇಕು ಅಂತ. ನನಗೆ ಆಫೀಸ್ ಹೋಗಿ ಬಂದಂತೂ ಸಾಕಾಗಿದೆ. ಸೊ ನಾನೇನು ಜಾಸ್ತಿ ಕುಕ್ ಮಾಡಲ್ಲ ಅಂತ ಹೇಳಿದ್ದೀನಿ. ಬಟ್ ಕ್ವಿಕ್ ಸ್ಟಾರ್ಟರ್ಸ್ ಹೀಗೆ ಫ್ರೈಡೇ ನೈಟ್ ಮೂವಿ ನೋಡಿಕೊಂಡು ಪಾಪ್ಕಾರ್ನ್ ತಿನ್ಕೊಂಡು ಏನಾದರೂ ಸ್ವಲ್ಪ ಕ್ವಿಕ್ ಸ್ಟಾರ್ಟರ್ಸ್ ಮಾಡೋಣ ಅಂತ. ಬನ್ನಿ ನಿಮಗೆ ತೋರಿಸ್ತೀನಿ ಏನೆಲ್ಲ ಮಾಡ್ತಿದ್ದೀನಿ. ಇಲ್ಲಿ ನಾನು ಲಿಜ್ಜಟ್ ಪಾಪಡನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲ ಅಂತ ಈರುಳ್ಳಿ, ಟೊಮೆಟೊ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇಟ್ಟಿದ್ದೀನಿ. ಈ ಹೋಟೆಲಲ್ಲಿ ಕೊಡ್ತಾರಲ್ವ ಆ ಥರ ಲಿಜ್ಜಟ್ ಪಾಪಡ್, ಮಸಾಲ ಪಾಪಡ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಮಾಡೋಣ ಅಂತ. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಕ್ಯಾರೆಟು ಬೇರೆ ಗ್ರೇಟ್ ಮಾಡಿ ಸ್ವಲ್ಪ ಗಾರ್ನಿಷಿಂಗಿಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಲೀಷಸ್ ಅವರಿಂದ ನಾನಿಲ್ಲಿ ಅವ್ರದ್ದು ಮ್ಯಾರಿನೇಟೆಡ್ ಪೆರಿ ಪೆರಿ ಪ್ರಾನ್ಸ್ ಅಂತ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ ಲೀಷಸ್ಸಿಂದ. ಪ್ಲಸ್ ನಾನು ಅವ್ರದ್ದೇ ಮ್ಯಾರಿನೇಟೆಡ್ ಬೇರೆ ವೆರೈಟೀಸ್ ಇದೆ ಲೀಷಸ್ಸಿಂದ. ಇಲ್ಲಿ ನಾನು ಅವ್ರದ್ದೇ ಒಂದು ಫ್ಯೂ ಪೀಸಸ್ ಆಫ್ ಚಿಕನ್ ಟಿಕ್ಕಾನೂ ಆರ್ಡ್ರ್ ಮಾಡಿದ್ದೀನಿ. ಅವ್ರದ್ದು ಇದು ವಿತ್ ಬೋನ್, ಬೋನ್ಲೆಸ್ಸು ಸಿಗುತ್ತೆ, ಮಲಾಯ್ ಟಿಕ್ಕಾ ಸಿಗುತ್ತೆ, ಫಿಶ್ ಮ್ಯಾರಿನೇಷನ್ ಸಿಗುತ್ತೆ. ನಿಮಗೆ ಕ್ವಿಕ್ಕಾಗಿ ಪಾರ್ಟಿ ಸ್ಟಾರ್ಟರ್ಸ್ ಆಗಬೇಕಂದ್ರೆ you can definitely order from Licious ಅಥವಾ ಫ್ರೆಶ್ ಟು ಹೋಮ್. ಯಾರಾದರೂ ಇಮಿಡಿಯೇಟ್ ಗೆಸ್ಟ್ ಬರ್ತಾರೆ ಅಂದರೆ this is the you know ಮನೇಲಿ ಏನಾದರೂ ಮಾಡಿ ಸ್ವಲ್ಪ ಗೆಸ್ಟನ್ನು ಇಂಪ್ರೆಸ್ ಮಾಡಬೇಕು ಅಂದರೆ ಇದು ನಿಮಗೆ ಇಮಿಡಿಯೇಟಾಗಿ ಮಾಡುವಂಥ ಸ್ಟಾರ್ಟರ್ಸು. ಸೊ ಬನ್ನಿ ನಮ್ಮ ಜೊತೆ ನೀವು ಪಾರ್ಟಿ ಮಾಡಿ, ನಮ್ಮ ಜೊತೆ ಪಾರ್ಟಿ ಎಂಜಾಯ್ ಮಾಡಿ, ವೀಕೆಂಡ್ ಎಂಜಾಯ್ ಮಾಡಿ.
ಇವಾಗ ಒಂದು ಪ್ಯಾನ್ ಅಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ಮ್ಯಾರಿನೇಟೆಡ್ ಪೆರಿ ಪೆರಿ ಪ್ರಾನ್ಸ್ನ ಹಾಕ್ಬಿಟ್ಟು ಲೈಟ್ ಆಗಿ ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಡೀಪ್ ಫ್ರೈ ಮಾಡ್ಬೇಕಂತ ಇಲ್ಲ, ಸ್ವಲ್ಪ ಶಾಲೋ ಆಗಿ ಲೈಟ್ ಎಣ್ಣೆಯಲ್ಲಿ ಸ್ವಲ್ಪನೇ ಎಣ್ಣೆ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕ್ರಿಸ್ಪ್ ಆಗಿ ಇದು ಫ್ರೈ ಆಗುತ್ತೆ.
I feel like I'm afraid to say how I feel, to know I let you down. 'Cause late nights turn to day.
Storyblocks Audio.
Don't wanna let you down. With each breath we give away, it'll never be the same. I'm chasing somebody who won't ever ease the pain.
Storyblocks Audio.
But I don't want half of your heart, heart, heart. You can have it back if it's Only, only
ಹಾಗೆ ಸ್ವಲ್ಪ ಇಲ್ಲೊಂದು ಸ್ಟಾರ್ಟರ್ಸು ಆರ್ಡರ್ ಮಾಡಿದ್ವಿ. ಮತ್ತೆ ಸ್ವಲ್ಪ fried rice, butter chicken main ಕೋರ್ಸ್ಗೆ. ಇದು ಇವತ್ತಿನ ಡಿನ್ನರ್.
ಹಾಂ, ಸಾಕಾಗೋಯ್ತು. ಪಾರ್ಟಿ ಅಂತೂ ಚೆನ್ನಾಗಾಯಿತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ಸೊ ಇನ್ನು ನಾಳೆ ಬೆಳಗ್ಗೆ ಎದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಸೊ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗುಡ್ ನೈಟ್, ಶುಭರಾತ್ರಿ. ನೀವೆಲ್ಲರೂ ಚೆನ್ನಾಗಿ ಚೆನ್ನಾಗಿ ಬೆಚ್ಚಗೆ ಮಲ್ಕೊಳ್ಳಿ. See you in my next vlog. Tata, bye.